ವಿಡಿಯೋದಲ್ಲಿ ಸರ್ಕಾರಿ ನೌಕರಿಗೆ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಅಪ್ಡೇಟ್ ಬರ್ತಾ ಇದೆ ರಿಲೇಟೆಡ್ ಟು 18 ಮಂತ್ಸ್ DA. ಅದೇ ರೀತಿಯಾಗಿ ಒಂದು ಸೆವೆಂತ್ ಪೇ ಕಮಿಷನ್ ಅಡಿಯಲ್ಲಿ ಏನು DA hike ಆಗಬೇಕಾಗಿದೆ, ಅದರ ಬಗ್ಗೆ ಸಂಪೂರ್ಣವಾಗಿರುವಂತಹ ಒಂದು ಅಪ್ಡೇಟ್ಸ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಪಡೆಯೋಣ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಸರ್ಕಾರಿ ನೌಕರರಿಗೆ ತುಂಬಾನೇ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತೆಗೆದುಕೊಂಡು ಬಂದಿದ್ದೇವೆ. ಸ್ನೇಹಿತರೆ, ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಒಂದು ದೇಶದಲ್ಲಿ ಆಲ್ಮೋಸ್ಟ್ ಇವಾಗ ಕೇಂದ್ರ ಸರ್ಕಾರ ಬೇಸಿಕಲಿ ಏಳನೇ ವೇತನ ಆಯೋಗವನ್ನ ಇಂಪ್ಲಿಮೆಂಟ್ ಮಾಡಿದೆ. ಆ ಒಂದು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಸರ್ಕಾರಿ ನೌಕರರಿಗೆ ಪ್ರತಿ ವರ್ಷದಲ್ಲಿ ಎರಡು ಬಾರಿ ಒಂದು ವೇತನದಲ್ಲಿ ಹೈಕನ್ನು ನೀಡಬೇಕಾಗಿರುವಂಥದ್ದು ಒಂದು ಸೆವೆಂತ್ ಪೇ ಕಮಿಷನ್ನ ರೂಲ್ಸ್ ಹೇಳುತ್ತೆ. ಸೊ ಆ ಒಂದು ನಾವು ನಿಟ್ಟಿನಲ್ಲಿ ನೋಡೋದಾದ್ರೆ ಸರ್ಕಾರಿ ನೌಕರಿಗೆ ಜನವರಿಯಲ್ಲಿ ಮೊಟ್ಟ ಮೊದಲನೇ ಒಂದು DA hike ಸಿಗುತ್ತೆ. ಅದಾದ್ಮೇಲೆ ಮತ್ತೆ ಜುಲೈನಲ್ಲಿ ಇನ್ನೊಂದು DA ಹೈಕನ್ನು ನೀಡಲಾಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಬೇಸಿಕಲಿ ಇಲ್ಲಿ ನೋಡಿದ್ರೆ ಅರ್ಥ ಆಗುತ್ತೆ ನಿಮಗೆ ಯಾವ ರೀತಿಯಾಗಿ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆಗಳನ್ನ ಕೇಂದ್ರ ಸರ್ಕಾರ ಇನ್ಕ್ರೀಸ್ ಮಾಡಲು ಹೊರಟಿದೆ. ಅದ್ರ ಜೊತೆಗೇನೆ ರಾಜ್ಯ ಸರ್ಕಾರ ಕೂಡ ಇನ್ಕ್ರೀಸ್ ಮಾಡೋಕೆ ಹೊರಟಿದೆ. 18 ತಿಂಗಳ DA ಬಗ್ಗೆ ಕೂಡ ಇಲ್ಲಿ ಆರ್ಥಿಕ ಇಲಾಖೆಯೊಂದಿಗೆ ಸಮರ್ಪಕವಾಗಿರುವಂತಹ ಒಂದು ಚರ್ಚೆಯನ್ನ ಇಲ್ಲಿ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಯಾವಾಗಿನಿಂದ ಸರ್ಕಾರಿ ನೌಕರರಿಗೆ DA ಹೆಚ್ಚಳ ಆಗುವುದು ಮತ್ತು ಸರ್ಕಾರಿ ನೌಕರರ ಒಂದು ಅಕೌಂಟ್ ಯಾವಾಗ ಆಕ್ಚುಯಲ್ ಆಗಿ ಸೇರುವುದು, ಇವೆಲ್ಲವುದರ ಬಗ್ಗೆ ಸಂಪೂರ್ಣವಾಗಿರುವಂತಹ ಚರ್ಚೆಯನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರಿಗೆ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನ ನೀಡ್ತಾ ಇರ್ತೀವಿ. ಓಕೆ, ಸೊ ಸ್ನೇಹಿತರೆ, ನಮ್ಗೆಲ್ಲರೂ ಗೊತ್ತಿರೋ ಹಾಗೆ DA hike ಆಗಬೇಕಾಗಿತ್ತು ಜುಲೈಯಲ್ಲಿ. ಓಕೆ, ಸೊ ಜುಲೈಯಲ್ಲಿ ಆಗ್ಲೇ ಇಲ್ಲ. ಏನಕ್ಕಂದ್ರೆ ಒಂದಿಷ್ಟು ದಿನಗಳು, ಯಾವತ್ತು ಜುಲೈ ಅಂದ್ರೆ ಜುಲೈಯಲ್ಲಿ ಆಗೋದಿಲ್ಲ, ಅದು ಒಂದು ತಿಂಗಳು ಮುಂದೆ ಹೋಗುತ್ತೆ. ಅಂದ್ರೆ ಆಗಸ್ಟ್, ಈ ಒಂದು ಆಗಸ್ಟ್ ಎಂಡ್ ಅಲ್ಲಿ ಸರ್ಕಾರಿ ನೌಕರರಿಗೆ DA hike ನೀಡೋದಕ್ಕೆ ಕೇಂದ್ರ ಸರ್ಕಾರ ಭರ್ಜರಿಯಾಗಿರುವಂತಹ ಒಂದು ತಯಾರಿಯನ್ನ ಮಾಡಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಸೂತ್ರಗಳ ಪ್ರಕಾರ ಏನು ಕೇಂದ್ರದ ಹಣಕಾಸು ಇಲಾಖೆಯ ಸಚಿವರಾಗಿದ್ದಾರೆ ಪಂಕಜ್ ಚೌಧರಿ, ಆಲ್ರೆಡಿ ಆರ್ಥಿಕ ಇಲಾಖೆಯೊಂದಿಗೆ ಡಿಸ್ಕಷನ್ನ ಸ್ಟಾರ್ಟ್ ಮಾಡಿದ್ದು, ಸರ್ಕಾರಿ ನೌಕರರಿಗೆ ಎಷ್ಟರ ಮಟ್ಟಿನಲ್ಲಿ DA ಹೈಕನ್ನ ನೀಡಬೇಕು, AICPIN ಅಂದ್ರೆ All India Consumer Price Index ಏನ್ ಹೇಳ್ತಾ ಇದೆ, ಸೊ ಆ ಒಂದು ಇಂಡೆಕ್ಸ್ ಅನ್ನೇ ಆಧಾರದಲ್ಲಿಟ್ಟುಕೊಂಡು ಸರ್ಕಾರಿ ನೌಕರರ ಸಂಬಳ ಎಷ್ಟು ವೃದ್ಧಿ ಆಗಬೇಕು ಅನ್ನೋದನ್ನ ಲೆಕ್ಕ ಹಾಕಲಾಗುತ್ತೆ. ಹಾಗಾದ್ರೆ ಸರ್ಕಾರಿ ನೌಕರರಿಗೆ ಆಕ್ಚುअಲ್ ಆಗಿ ಎಷ್ಟು ಫಿಟ್ಮೆಂಟ್ ಸಿಗುತ್ತೆ, ಒಂದು ಗ್ರೂಪ್ ಡಿ ನೌಕರಿಗೂ ಕೂಡ ಕನ್ಸಿಡರ್ ಮಾಡಿದ್ರೆ ಸಂಬಳದಲ್ಲಿ ಎಷ್ಟು ವೃದ್ಧಿ ಆಗಲಿದೆ, ಅದ್ರ ಜೊತೆಗೇನೆ ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಇದೆ. 18 ತಿಂಗಳ ಬಾಕಿ DA ಕೂಡ ಸರ್ಕಾರ ನೀಡೋಕೆ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಇಷ್ಟೇನೆ, ಮುಂದಿನ ದಿನಗಳಲ್ಲಿ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಎಲೆಕ್ಷನ್ಸ್ಗಳು ಬರ್ತಾ ಇರೋದ್ರಿಂದ ಸರ್ಕಾರಿ ನೌಕರರ ಬಹುದಿನದ ವೈಜ್ಞಾನಿಕ ಬೇಡಿಕೆ ಇದೆ. ಸೊ ಅದೇನು ಎಕ್ಸ್ಟ್ರಾ ಅಮೌಂಟ್ ಅಂತ ಇಲ್ಲ. ಸರ್ಕಾರಿ ನೌಕರರು ಏನೋ ಕೊರೋನಾ ಟೈಮಲ್ಲಿ ಕೆಲಸ ಮಾಡಿದ್ರು, ಆ ಒಂದು ಟೈಮಲ್ಲಿ ಸುಮಾರು 18 ತಿಂಗಳ DAನ ಸರ್ಕಾರ ಹಿಡಿದಿಟ್ಟುಕೊಂಡಿತ್ತು, ಒಂದು ಆರ್ಥಿಕ ಇಲಾಖೆಯ ಸ್ಥಿತಿಗತಿ ಸರಿ ಇಲ್ಲ ಅನ್ನೋ ಒಂದು ಕಾರಣಕ್ಕೆ. ಬಟ್ ಇವಾಗ ಆರ್ಥಿಕತೆ ಕರೆಕ್ಟಾಗಿ ನಡೆದಿದೆ, ಎಲ್ಲವೂ ಕೂಡ ಮುಗ್ದೋಗಿದೆ, ಕೊರೋನಾ ವೈರಸ್ ಎಲ್ಲವೂ ಕೂಡ ಮುಗ್ದೋಗಿರೋದ್ರಿಂದ ಇವಾಗ ಆರ್ಥಿಕತೆ ಕರೆಕ್ಟಾಗಿ ನಡೀತಾ ಇರೋದ್ರಿಂದ ಸರ್ಕಾರಿ ನೌಕರರು ಕಂಟಿನ್ಯೂಸ್ ಆಗಿ ನಮ್ಮ ಒಂದು ಹಿಡಿದಿಟ್ಟುಕೊಂಡಿರುವಂತಹ DAನ ದಯವಿಟ್ಟು ನೀಡಬೇಕು ಸರ್ಕಾರ ಅನ್ನೋದನ್ನ ತಾವು ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಅಂಡ್ ಒಂದಿಷ್ಟು ಜನ ಹೈಕೋರ್ಟ್ ಮೆಟ್ಟಲು ಕೂಡ ಏರಿರುವಂತದ್ದು ನಮ್ಗೆಲ್ಲರೂ ಗೊತ್ತು. ಪ್ರೀವಿಯಸ್ ಆಗಿ ಅದರ ಮೇಲೆ ತುಂಬಾನೇ ಚರ್ಚೆಗಳು ಆಗಿದೆ. ಸೊ ಕೋರ್ಟ್ ಅಲ್ಲಿಯೂ ಕೂಡ ಸರ್ಕಾರಕ್ಕೆ ತರಾಟೆಗೆ ತೆಗೆದುಕೊಳ್ಳಲಾಯಿತು. ಏನಕ್ಕಂದ್ರೆ ಸರ್ಕಾರ ಹೇಳೋ ಪ್ರಕಾರ ನಮ್ಮ ಒಂದು ಆರ್ಥಿಕ ಸ್ಥಿತಿಗತಿ ಸರಿ ಇಲ್ಲ, ಇದಕ್ಕೆ ನಾವು ಡಿಎನ ಹಿಡಿದಿಟ್ಟುಕೊಂಡಿದ್ದೇವೆ ಅಂತ. ಬಟ್ ಅದಕ್ಕೆ ಒಂದು ಕೌಂಟರ್ ಪಾರ್ಟ್ ಅನ್ನ ನೀಡಲಾಗುತ್ತೆ. ಡಿಎ ಅನ್ನೋದು ಸರ್ಕಾರಿ ನೌಕರನ ಸಂಬಳದ ಒಂದು ಅಂಗವಾಗಿದೆ. ಜಸ್ಟ್ ಲೈಕ್ ಹ್ಯೂಮನ್ ಬಾಡಿಯಲ್ಲಿ ಎಲ್ಲ ಡಿಫ್ರೆಂಟ್ ಪಾರ್ಟ್ಸ್ ಇರುತ್ತೆ. ಸೊ ಅದೇ ರೀತಿಯಾಗಿ ಡಿಎ ಅನ್ನೋದು ಕೂಡ ಸಂಬಳದ ಒಂದು ಪಾತ್ರ. ಅದನ್ನ ನಾವು ನೀಡೋದ್ರಲ್ಲಿ ಡಿಲೇ ಮಾಡಬಹುದೇ ಹೊರತು ಅದನ್ನ ಕಂಪ್ಲೀಟ್ ಆಗಿ ಮುಟ್ಟುಗೋಲು ಹಾಕುವಂತ ಒಂದು ಕೆಲಸ ಯಾವತ್ತಿಗೂ ಮಾಡಬಾರ್ದು ಸರ್ಕಾರ. ಏನಕ್ಕಂದ್ರೆ ಅದು ಸರ್ಕಾರಿ ನೌಕರಿಗೆ ಸಿಗಬೇಕಾಗಿರುವಂತಹ ಹಕ್ಕಿನ ಹಣ, ಅದನ್ನ ಈ ರೀತಿಯಾಗಿ ಮುಟ್ಟುಗೋಲು ಹಾಕುವುದು ಕಾನೂನು ಬಾಹಿರ ಅಂತ ಕ್ಲಿಯರ್ ಆಗಿ ತಿಳಿಸಲಾಗಿದೆ. ಆದುದರಿಂದ ಸರ್ಕಾರ ಇವಾಗ ಸುಪ್ರೀಂ ಕೋರ್ಟ್ನ ಒಂದು ಆದೇಶದ ಮೇರೆಗೆ ಕೂಡ ಅವರು ಒಂದು ತರಾಟೆಗೆ ತೆಗೆದುಕೊಳ್ಳುವುದರಿಂದ ಕೂಡ ಎಚ್ಚೆತ್ತುಕೊಂಡಿದ್ದು ಸರ್ಕಾರಿ ನೌಕರರಿಗೆ ಕೊಡಬೇಕಾಗಿರುವಂತಹ ಡಿಎನ ನೀಡೋಕೆ ಹೊರಟಿದೆ ಅಂತ ಹೇಳ್ಬೋದು. ಸೊ ಅದ್ರ ಜೊತೆಗೇನೆ ನೀವು ಕೂಡ ಥಿಂಕ್ ಮಾಡ್ಬೋದು, ಒಬ್ಬ ಸರ್ಕಾರಿ ನೌಕರನ ಸಂಬಳ ಅಂದ್ರೆ ಬರೀ ಬೇಸಿಕ್ ಸ್ಯಾಲರಿ ಇರಲ್ಲ, ಬರೀ HRA ಇರಲ್ಲ, ಅದರಲ್ಲೆಲ್ಲವೂ ಕೂಡ ಅದು ಕಂಪೋನೆಂಟ್ಸ್ಗಳಿರುತ್ತೆ. ಬೇಸಿಕ್ ಇರುತ್ತೆ, ಡಿಎ ಇರುತ್ತೆ, HRA ಇರುತ್ತೆ, ಅದರ್ ಅಲವೆನ್ಸಸ್ ಇರುತ್ತೆ. ಹಾಗಾಗಿ ಸರ್ಕಾರಿ ನೌಕರರ ಸಂಬಳವನ್ನ ಹಿಡಿದಿಟ್ಟುಕೊಳ್ಳುವಂತ ಕೆಲಸ ಇಲ್ಲಿ ಆಗಬಾರ್ದು ಅಂತ ತುಂಬಾ ಕ್ಲಿಯರ್ ಆಗಿ ತಿಳಿಸಲಾಗಿದೆ. ಸೊ ಒಟ್ಟಿನಲ್ಲಿ ನಾವು ನೋಡೋದಾದ್ರೆ ಜನವರಿಯಲ್ಲಿ ಲಾಸ್ಟ್ ಒಂದು ಡಿಎ ಹೈಕನ್ನ ನೀಡಲಾಗಿತ್ತು. AICPI ತುಂಬಾನೇ ತ್ವರಿತಗತಿಯಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ. ಲಾಸ್ಟ್ 6 ಮಂತ್ಸ್ ಅವರೇಜ್ಗೆ ಕಂಪೇರ್ ಮಾಡಿದ್ರೆ ಇವಾಗ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಮತ್ತು ಜೂನ್ ಈ ಒಂದು 6 ತಿಂಗಳಲ್ಲಿ AICPI somewhere around 0.98% increase ಆಗಿದೆ. ಸೊ 136.7 ಪಾಯಿಂಟ್ಗೆ ಕ್ಲೋಸ್ ಆಗಿರುವಂಥದ್ದು ಜುಲೈ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ. ಹಾಗಾಗಿ ಸರ್ಕಾರಿ ನೌಕರಿಗೆ ಒಂದು ಭರ್ಜರಿ ಡಿಎ ಹೈಕ್ ಸಿಗ್ಬೋದು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಜೂನ್ ತಿಂಗಳ ಒಂದು AICPIN ಆಧಾರವನ್ನ ಇಟ್ಟುಕೊಂಡು, ಲೇಬರ್ ಬ್ಯೂರೋ ಇಂಡೆಕ್ಸ್ನ ಆಧಾರವನ್ನು ಇಟ್ಟುಕೊಂಡು ಜುಲೈ ತಿಂಗಳಲ್ಲಿ ಭರ್ಜರಿಯಾಗಿರುವಂತಹ ಫಿಟ್ಮೆಂಟ್ ನೀಡಬೇಕು ಅಂತ ಕರ್ನಾಟಕದ ಒಂದು ನೌಕರರ ಸಂಘ ಪದಾಧಿಕಾರಿಗಳು ಇವರೆಲ್ಲರೂ ಕೂಡ ಕರ್ನಾಟಕ ಸರ್ಕಾರಕ್ಕೆ ಕೇಳ್ತಾ ಇದ್ರೆ, ಕೇಂದ್ರದಲ್ಲಿಯೂ ಕೂಡ ನೌಕರರ ಸಂಘ ಮತ್ತು ಪದಾಧಿಕಾರಿಗಳು ಕಂಟಿನ್ಯೂಸ್ ಆಗಿ ಸರ್ಕಾರದ ಮೇಲೆ ಪ್ರೆಷರ್ ಹಾಕುವಂತ ಕೆಲಸ ಮಾಡ್ತಿದ್ದಾರೆ. ಸೊ ಅದ್ರ ಜೊತೆಗೇನೆ ಡಿಎ ಏನು 50% ತಲುಪೋಕೆ ಹೊರಟಿದೆ, ಡಿಎನ 0 ಇಂದ ಕೂಡ ಸ್ಟಾರ್ಟ್ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಬಟ್ 8ನೇ ವೇತನ ಆಯೋಗದ ಸುಳುವು ಇನ್ನೂ ಕೂಡ ಸರ್ಕಾರ ನೀಡಿಲ್ಲ. ಬಟ್ ಮುಂದಿನ ಒಂದು 3-4 ತಿಂಗಳಲ್ಲಿ ಡಿಎ ತಲುಪಲಿದೆ 50%ಗೆ. And according to 7th pay commission ಯಾವಾಗ ಡಿಎ 50% ತಲುಪುತ್ತೆ, ಅದನ್ನ ಬೇಸಿಕ್ ಜೊತೆ ಮೆರ್ಜ್ ಮಾಡಿ ಹೊಸ ವೇತನ ಸಮಿತಿಯನ್ನ ರಚನೆ ಮಾಡಬೇಕು ಅಂತ. ಸೊ ಬೇಸಿಕಲಿ ಸಮಯರ್ ಅರೌಂಡ್ 2016ರಲ್ಲಿ ಒಂದು ಏಳನೇ ವೇತನ ಆಯೋಗನ ರಚನೆ ಮಾಡಲಾಗಿತ್ತು. 2026ಕ್ಕೆ ಅದು 10 ವರ್ಷಗಳು ಕಂಪ್ಲೀಟ್ ಆಗುತ್ತೆ. 26ನೇ ಒಂದು ಇಸ್ವಿಯಲ್ಲಿ, ಅಂದ್ರೆ ಇನ್ನೂ 2 ವರ್ಷದಲ್ಲಿ ಕೇಂದ್ರ ಸರ್ಕಾರಿ ನೌಕರಿಗೆ ಮತ್ತು ಉಳಿದ ರಾಜ್ಯ ಸರ್ಕಾರಿ ನೌಕರಿಗೆ 8ನೇ ವೇತನ ಆಯೋಗವನ್ನ ನೀಡಬೇಕಾಗಿದೆ. ಬಟ್ ಒಂದಿಷ್ಟು ಹೊಸ ನ್ಯೂಸ್ಗಳು ಕೂಡ ಬರ್ತಾ ಇದೆ. ಐಕ್ರೈಡ್ ನಿಯಮದ ಪ್ರಕಾರ ಒಂದು ವರ್ಷದಲ್ಲಿ ಪ್ರತಿ ವರ್ಷವೂ ಕೂಡ ಸರ್ಕಾರಿ ನೌಕರಿಗೆ ಅವರ ಒಂದು ಇನ್ಫಾರ್ಮೇಶನ್ ತಕ್ಕಂತೆ ಇಲ್ಲಿ ಇನ್ಕ್ರಿಮೆಂಟ್ ಅನ್ನ ನೀಡಲಾಗುವುದು ಅಂತ ಹೇಳಲಾಗ್ತಾ ಇದೆ. But that is not official still. So ಅದು ಅಫಿಷಿಯಲ್ ಆಗಿ ಇನ್ನೂ ಅನೌನ್ಸ್ ಆಗಿಲ್ಲ. ಅದಕ್ಕೆ ಇವಾಗ ಸರ್ಕಾರಿ ನೌಕರರು ಕೇಳ್ತಾ ಇರುವಂತದ್ದು, ಸದ್ಯಕ್ಕೆ ನಮಗೆ DA ಹೈಕನ್ನ ನೀಡಬೇಕು, ಅದ್ರ ಜೊತೆಗೇನೆ ಏನು ಉಳಿದಿರುವಂತಹ 18 months pending DA ಇದೆ, ಅದನ್ನ ರಿಲೀಸ್ ಮಾಡಬೇಕು. ಏನಾದರೂ 18 ಮಂತ್ಸ್ ಪೆಂಡಿಂಗ್ DAನ ರಿಲೀಸ್ ಮಾಡಿದ್ರೆ ಅಟ್ಲೀಸ್ಟ್ ನಿಮಗೆ 1 ಲಕ್ಷದಿಂದ 1.5 ಲಕ್ಷದ ರೂಪಾಯಿವರೆಗೂ ಕೂಡ ಸರ್ಕಾರಿ ನೌಕರಿಗೆ, ಗ್ರೂಪ್ ಡಿ ನೌಕರರನ್ನೇ ಕನ್ಸಿಡರ್ ಮಾಡಿದ್ರೆ ಅಕೌಂಟ್ಗೆ ಬರಲಿದೆ ಅಂತ ಹೇಳ್ಬೋದು. ಒಂದು ಭಾರಿ ಲಂಸಮ್ ಅಮೌಂಟು ಸರ್ಕಾರಿ ನೌಕರರ ಒಂದು ಅಕೌಂಟ್ ಸೇರಲಿದೆ. 2 ಲಕ್ಷದ ರೂಪಾಯಿವರೆಗೂ ಕೂಡ ಅಮೌಂಟ್ ಸೇರಲಿದೆ. ಏನಕ್ಕಂದ್ರೆ 18 ತಿಂಗಳ DA ಬರೀ 1,000 ಹಿಡಿದ್ರು ಕೂಡ 1,80,000 ರೂಪಾಯಿ ಆಗುತ್ತೆ. ಸೊ ಹಾಗಾಗಿ ಒಂದು ದೊಡ್ಡ ಅಮೌಂಟ್ ಅನ್ನೇ ಸರ್ಕಾರಿ ನೌಕರರು ದೊಡ್ಡ ಅಮೌಂಟ್ ಅನ್ನೇ ಸರ್ಕಾರ ಹಿಡಿದಿಟ್ಟುಕೊಂಡಿದೆ. ಅದನ್ನ ತಕ್ಷಣದಿಂದ ರಿಲೀಸ್ ಮಾಡುವಂತೆ ಇಲ್ಲಿ ತುಂಬಾ ಪ್ರೆಷರ್ಗಳು ಬರ್ತಾ ಇದ್ದು, ಈವನ್ ನೌಕರರು ಕೋರ್ಟ್ ಮೆಟ್ಟಿಲು ಕೂಡ ಹತ್ತಿದ್ದಾರೆ. ಸೊ ಅದ್ರ ಬಗ್ಗೆ ಲೇಟೆಸ್ಟ್ ಆಗಿರುವಂಥ ಅಪ್ಡೇಟ್ಸ್ ಅನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಸರ್ಕಾರಿ ನೌಕರಿಗೆ ತುಟ್ಟಿ ಭತ್ಯೆ ಹೆಚ್ಚಳ, ತುಟ್ಟಿ ಭತ್ಯೆ ಹೆಚ್ಚಳ ನಿಯಮ ಏನು ಹೇಳುತ್ತದೆ, ನಮ್ಮ ರಾಜ್ಯದ ನೌಕರರ ತುಟ್ಟಿ ಭತ್ಯೆ ಶೂನ್ಯದಿಂದ ಯಾವಾಗ ಆರಂಭವಾಗುವುದು ಅಂತ. ಸೊ ಬೇಸಿಕಲಿ ನಾನು ಆಲ್ರೆಡಿ ಹೇಳಿದಾಗೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ತುಟ್ಟಿ ಭತ್ಯೆ 50%ಕ್ಕೆ ತಲುಪಿದಾಗ ಅದನ್ನ ಝೀರೋ ಇಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇನ್ the sense ಏನು ಬೇಸಿಕ್ ಸ್ಯಾಲರಿ ಇರುತ್ತೆ, ಅದಕ್ಕೆ ತುಟ್ಟಿ ಭತ್ಯೆಯನ್ನ ಮೆರ್ಜ್ ಮಾಡಿ ಸರ್ಕಾರಿ ನೌಕರರ ಒಂದು ಸಂಬಳದಲ್ಲಿ ಭರ್ಜರಿ ಹೆಚ್ಚಳವನ್ನ ಮಾಡಲಾಗುತ್ತೆ. ಸೊ ಅದಕ್ಕೆ ತಕ್ಕಂತೆ ಇಲ್ಲಿ ಯಾವಾಗ ನಮ್ಮ ಒಂದು ರಾಜ್ಯದಲ್ಲಿಯೂ ಕೂಡ ಇದು ಇಂಪ್ಲಿಮೆಂಟ್ ಆಗ್ಬೋದು ಅಂತ ಕೇಳಲಾಗ್ತಾ ಇದೆ. ಸೊ ನೆಕ್ಸ್ಟ್ ನೀವು ನೋಡ್ತಾ ಹೋದ್ರೆ ಕಂಪ್ಲೀಟ್ ಆಗಿರುವಂತಹ ನ್ಯೂಸ್ ಅನ್ನ. ಸೊ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಹೆಚ್ಚಳ, ಕೇಂದ್ರ ನೌಕರರು ಮತ್ತು ರಾಜ್ಯ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ಹೆಚ್ಚಳ ಮಾಡಿದಾಗ ರಾಜ್ಯದ ನೌಕರರ ತುಟ್ಟಿ ಭತ್ಯೆ ಹೆಚ್ಚಳ ಮಾಡಲಾಗುತ್ತದೆ. ಸೊ ನೋಡಿ, ಕೇಂದ್ರ ಸರ್ಕಾರಿ ನೌಕರರು, ರಾಜ್ಯ ಸರ್ಕಾರಿ ನೌಕರರು ಅಂತ ಬೇರೆ ಬೇರೆ ಇರಲ್ಲ. ಬೇಸಿಕಲಿ ಯಾವಾಗ ಕೇಂದ್ರ ನೌಕರರಿಗೆ ತುಟ್ಟಿ ಭತ್ಯೆ ಹೆಚ್ಚಳ ಆಗುತ್ತೆ, ಅದೇ ಒಂದು ಟೈಮಲ್ಲಿ ರಾಜ್ಯ ಸರ್ಕಾರಿ ನೌಕರಿಗೆ ಕೂಡ ಆಗುವಂಥದ್ದು. ರೀಸೆಂಟ್ ಎಕ್ಸಾಂಪಲ್ ಅಥವಾ ಕಂಪ್ಲೀಟ್ ಆಗಿರುವಂತಹ ಇತಿಹಾಸವನ್ನೇ ನೋಡಿ, ಯಾವಾಗ ಕೇಂದ್ರ ಸರ್ಕಾರ 7ನೇ ವೇತನ ಆಯೋಗ ನೀಡ್ತು, ಎಲ್ಲ ಕೂಡ ನೀಡಿತು. DA ಹೈಕಲ್ಲಿ ನೀಡಿದ್ರೆ ಎಲ್ಲ ಕಡೆ DA hike ನೀಡ್ತಾರೆ. NPS ಕೇಂದ್ರ ಸರ್ಕಾರ ನೀಡಿದ್ರೆ ಎಲ್ಲರೂ NPS implement ಮಾಡ್ತಾರೆ. ಸೊ ಬೇಸಿಕಲಿ ನಮ್ಮ ಒಂದು ರಾಜ್ಯಗಳು ಕೇಂದ್ರವನ್ನೇ ಫಾಲೋ ಮಾಡುತ್ತೆ ಯಾವುದೇ ಒಂದು ಯೋಜನೆಯನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ. ಹಾಗಾಗಿ ತುಟ್ಟಿ ಭತ್ಯೆ ಕೇಂದ್ರ ಸರ್ಕಾರಿ ನೌಕರಿಗೆ ಮೊದಲನೇದಾಗಿ ನೀಡ್ತಾರೆ. ಅದಾದ ಒಂದು ವಾರದಲ್ಲೇ ರಾಜ್ಯ ಸರ್ಕಾರಿ ನೌಕರರು ಕೂಡ ಅದೇ ಒಂದು ತುಟ್ಟಿ ಭತ್ಯೆಯನ್ನ ಪಡೆಯುವಂಥದ್ದು. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಅಪ್ಲೈ ಆಗುತ್ತೆ ಇದು ಈ ಒಂದು ನ್ಯೂಸ್. ಸೊ ನೆಕ್ಸ್ಟ್, ನಮ್ಮ ರಾಜ್ಯದಲ್ಲಿ 7ನೇ ವೇತನ ಆಯೋಗ ಅನುಷ್ಠಾನಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇದೆ. ಕೇವಲ ಮಧ್ಯಂತರ ವರದಿ ಇವಾಗ ಅನುಷ್ಠಾನ ಮಾಡಲಾಗಿದೆ. ಸೊ ಫರ್ದರ್ ನಾವು ಇನ್ಫಾರ್ಮೇಶನ್ ನೋಡ್ತಾ ಹೋದ್ರೆ, ಸೊ ತುಟ್ಟಿ ಭತ್ಯೆ ಹೆಚ್ಚಳ ಜುಲೈ 1ರಿಂದ ಅನ್ವಯವಾಗಲಿದೆಯಾ ಅಂತ. ಸೊ ಬೇಸಿಕಲಿ ತುಟ್ಟಿ ಭತ್ಯೆ ಹೆಚ್ಚಳ ಏನಿದೆ ಅದನ್ನ ಜುಲೈ 1ರಿಂದಲೇ ಇಲ್ಲಿ ಅನ್ವಯ ಮಾಡಲಿದ್ದಾರೆ ಅಂತ. ಏಕೆಂದರೆ ಸರ್ಕಾರ ಕೇಂದ್ರ ನೌಕರರು ಮತ್ತು ರಾಜ್ಯ ನೌಕರರ ತುಟ್ಟಿ ಭತ್ಯೆಯನ್ನ ವರ್ಷಕ್ಕೆ 2 ಬಾರಿ ಅಂದರೆ ಜನವರಿ ಮತ್ತು ಜುಲೈನಲ್ಲಿ ಪರಿಷ್ಕರಿಸುತ್ತದೆ. ಸೊ ಇಲ್ಲಿವರೆಗೂ ಏನು ಜನವರಿಯಲ್ಲಿರುವಂತಹ ಒಂದು ತುಟ್ಟಿ ಭತ್ಯೆ ಪರಿಷ್ಕರಣೆ ಆಗಿದೆ, ಇವಾಗ ಜುಲೈನಲ್ಲಿ ಆಗ್ಬೇಕಾಗಿರುವಂತದ್ದು ಪೆಂಡಿಂಗ್ ಉಳಿದಿದೆ, ಅದನ್ನ ಇವಾಗ ಮಾಡೋಕ್ ಹೊರಟಿದ್ದಾರೆ. ಪ್ರಸ್ತುತ ಸರ್ಕಾರದಿಂದ ನೌಕರರಿಗೆ 42%ರ ತುಟ್ಟಿ ಭತ್ಯೆ ನೀಡಲಾಗುತ್ತಿದೆ. ಜೂನ್ ತಿಂಗಳ AICPI ಸೂಚ್ಯಂಕದ ಆಧಾರದ ಮೇಲೆ ಮುಂದಿನ ತುಟ್ಟಿ ಭತ್ಯೆ ನಿರ್ಧಾರವಾಗಲಿದೆ. ಇದರಿಂದ ಕನಿಷ್ಠ 3ರಿಂದ 4% ತುಟ್ಟಿ ಭತ್ಯೆ ಹೆಚ್ಚಳವಾಗುವಂತಹ ಸಾಧ್ಯತೆ ಇದೆ ಎಂದು ಇಲ್ಲಿ ಸೂತ್ರಗಳು ಹೇಳ್ತಾ ಇವೆ. ಸೊ ನೆಕ್ಸ್ಟ್ ನೀವು ನೋಡ್ತಾ ಹೋದ್ರೆ ಇದೇ ಇನ್ಫಾರ್ಮೇಶನ್ನ, ನೆಕ್ಸ್ಟ್ ಹೇಳ್ತಾ ಹೋಗ್ತಾರೆ, ಒಂದು ವೇಳೆ 4%ರಷ್ಟು ತುಟ್ಟಿ ಭತ್ಯೆ ಹೆಚ್ಚಳ ಆದರೆ ಸರ್ಕಾರಿ ನೌಕರರ DA 45%ಕ್ಕೆ ಏರಿಕೆಯಾಗಲಿದೆ. ಇದರೇ ರೀತಿ ಆದರೆ ಮುಂದಿನ ಒಂದು ವರ್ಷಕ್ಕೆ 50% ತಲುಪಲಿದೆ ನೌಕರರ ಒಂದು DA ಅಂತ ಹೇಳ್ಬೋದು. ಸೊ ಯಾವಾಗ ನೌಕರರ ಒಂದು DA 50% ತಲುಪುತ್ತೆ, ಆವಾಗ ಸರ್ಕಾರಿ ನೌಕರರು ಏನು ಕನಿಷ್ಠ ವೇತನ 18,000 ರೂಪಾಯಿ ಆಧಾರದ ಮೇಲೆ ನೋಡೋದಾದ್ರೆ ನೌಕರರಿಗೆ ಪ್ರತಿ ತಿಂಗಳು ಕನಿಷ್ಠ 9,000 ರೂಪಾಯಿಗಳ ತುಟ್ಟಿ ಭತ್ಯೆಯನ್ನ ಪಡೆಯುತ್ತಿರುತ್ತಾರೆ. ಒಂದು ವರ್ಷಕ್ಕೆ 9,000 ರೂಪಾಯಿ ವರ್ಷ ತುಟ್ಟಿ ಭತ್ಯೆಯನ್ನ ಪಡೀತಾರೆ. ವೇತನಕ್ಕೆ ಅನುಗುಣವಾಗಿ ತುಟ್ಟಿ ಭತ್ಯೆಯು ಹೆಚ್ಚಳವಾಗಲಿದೆ. ಈ ಹಿಂದೆ ಮಾರ್ಚ್ನಲ್ಲಿ ನೌಕರರ ಒಂದು DAನ ಸರ್ಕಾರ 4%ರಷ್ಟು ಹೆಚ್ಚಿಸಿದ್ದು, ನೌಕರರ ತುಟ್ಟಿ ಭತ್ಯೆ 42ಕ್ಕೆ ಏರಿಕೆಯಾಗಿತ್ತು. ಈ ಹೆಚ್ಚಳವನ್ನ ಜನವರಿ 1ರಿಂದ ಜಾರಿ ಮಾಡಲಾಗಿತ್ತು. ಸೊ ಇದು ಪ್ರೀವಿಯಸ್ ಆಗಿರುವಂತ ನಾವು ನೋಡಿದ್ರೆ ಜನವರಿ 1ರಿಂದಲೇ ಇದನ್ನ ಜಾರಿ ಮಾಡಲಾಗಿತ್ತು ಅಂತ. ತುಟ್ಟಿ ಭತ್ಯೆ ನಿಯಮವೆಂದರೆ ಅದು 50% ತಲುಪಿದಾಗ ಅದನ್ನ ಶೂನ್ಯಕ್ಕೆ ಇಳಿಸಲಾಗುತ್ತದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು ನೋಡ್ತಿದ್ದೀರಾ ಇಲ್ಲಿ. ತುಟ್ಟಿ ಭತ್ಯೆ ನಿಯಮ ಏನ್ ಹೇಳುತ್ತೆ, ಯಾವಾಗ ತುಟ್ಟಿ ಭತ್ಯೆ 50% ತಲುಪುತ್ತೆ ಅದನ್ನ ಶೂನ್ಯಕ್ಕೆ ಇಳಿಸಬೇಕು, ಅಂದ್ರೆ ಅದನ್ನ DA ಜೊತೆ ಬೆರ್ಚ್ ಮಾಡಬೇಕು. ಈ ಹಿಂದೆ 2016ರಲ್ಲಿ ಸರ್ಕಾರ 7ನೇ ವೇತನ ಆಯೋಗವನ್ನು ಜಾರಿಗೊಳಿಸಿದಾಗ ತುಟ್ಟಿ ಭತ್ಯೆಯನ್ನ ಶೂನ್ಯಕ್ಕೆ ಇಳಿಸಲಾಗಿತ್ತು. ಎಸ್, 7ನೇ ವೇತನ ಆಯೋಗ ಬಂದಿತ್ತು, ಆ ಟೈಮಲ್ಲಿ ಸರ್ಕಾರಿ ನೌಕರರ ಒಂದು ತುಟ್ಟಿ ಭತ್ಯೆಯನ್ನ ಶೂನ್ಯಕ್ಕೆ ಇಳಿಸಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. ನಿಯಮಗಳ ಪ್ರಕಾರ ತುಟ್ಟಿ ಭತ್ಯೆ 50%ಕ್ಕೆ ತಲುಪಿದ ತಕ್ಷಣ ಅದನ್ನ ಶೂನ್ಯಕ್ಕೆ ಇಳಿಸಿ 50%ರ ಪ್ರಕಾರ ಮೂಲ ವೇತನಕ್ಕೆ ಅಂದರೆ ಕನಿಷ್ಠ ವೇತನಕ್ಕೆ ಸೇರಿಸಲಾಗುತ್ತದೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಪ್ರತಿ 6 ತಿಂಗಳಿಗೊಮ್ಮೆ ತುಟ್ಟಿ ಭತ್ಯೆ ಮಾಡಲಾಗುತ್ತದೆ ಹೆಚ್ಚಳ. ಅದರಂತೆ ರಾಜ್ಯ ಸರ್ಕಾರಿ ನೌಕರರು ಕೂಡ ಸೇಮ್ 6 ಮಂತ್ಸ್ಗೆ ಇನ್ಕ್ರಿಮೆಂಟ್ ಸಿಗುತ್ತೆ. ಅದರಂತೆ ಈ ಬಾರಿ ಕೂಡ ಹೆಚ್ಚಳವಾಗಲಿದ್ದು 3%ರಷ್ಟು ಏರಿಕೆ ಮಾಡುವ ಮೂಲಕ 45%ಕ್ಕೆ ತಲುಪುವ ಸಾಧ್ಯತೆ ಇದೆ. ತುಟ್ಟಿ ಭತ್ಯೆ ಹೆಚ್ಚಳ ಅಂದರೆ ಸುಮಾರು 1 ಕೋಟಿ ಕೇಂದ್ರ ಮತ್ತು ರಾಜ್ಯ ಉದ್ಯೋಗಿಗಳಿಗೆ ಇಲ್ಲಿ ಅನುಕೂಲವಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಬೇಸಿಕಲಿ ನೀವು ನೋಡ್ತಾ ಇದ್ದೀರಾ, ಸರ್ಕಾರ ನೌಕರಿಗೆ ಒಂದು ಭರ್ಜರಿ ಆಗಿರುವಂತಹ ಕೊಡುಗೆ ಕೊಡೋಕೆ ಮುಂದಾಗಿದೆ ಇಲ್ಲಿ ಸರ್ಕಾರ. ಇನ್ನೇನು ಒಂದಿಷ್ಟು ದಿನಗಳಲ್ಲಿ ಒಂದು ಅಫಿಷಿಯಲ್ ಆಗಿರುವಂಥ ನ್ಯೂಸ್ ಬರೋದು ಅಷ್ಟೇ ಉಳಿದಿದೆ. ಸೊ ಅದಾದರೆ ಸರ್ಕಾರಿ ನೌಕರಿಗೆ ಇಲ್ಲಿ ಭರ್ಜರಿ ಆಗಿರುವಂಥ ವೃದ್ಧಿ ಆಗಲಿದೆ ಅವರ ಒಂದು ಸಂಬಳದಲ್ಲಿ. ಸೊ ಈ ಒಂದು ಮಾಹಿತಿಯನ್ನು ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.